Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.
ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇ ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಲೋಕಸಭಾ ಚುನಾವಣೆಗೆ ಬೀದರ್ ಮತ್ತು ಕಲಬುರಗಿಯಲ್ಲಿ ಬಿಜೆಪಿ ಭರ್ಜರಿ ಪ್ಲಾನ್ ಮಾಡ್ತಾ ಇದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯನ್ನ ಸೋಲಿಸಲು ಲೆಕ್ಕಾಚಾರಗಳು ಈಗ ಶುರುವಾಗಿವೆ. ಮಧ್ಯಪ್ರದೇಶದ ಮಾಜಿ ಸಿಎಂ ಆಗಿರುವಂತಹ ಶಿವರಾಜ್ ಸಿಂಗ್ ಚೌಹಾಣ್ಗೆ ಬೀದರ್ ಜೊತೆಗೆ ಕಲಬುರಗಿ ಲೋಕಸಭಾ ಚುನಾವಣೆಯ ಉಸ್ತುವಾರಿ ನೀಡಲಾಗಿದೆ. ಸೊ ಈ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ್ದಾರೆ ನಮ್ಮ ಬೀದರ್ ಪ್ರತಿನಿಧಿ ಅನಿಲ್ ಕುಮಾರ್. ನೋಡೋಣ ಬನ್ನಿ.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ತನ್ನ ಸ್ವಂತ ಊರಲ್ಲೇ ಸೋಲಿಸಲು ಬಿಜೆಪಿ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದೆ. ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಬೀದರ್ ಮತ್ತು ಕಲಬುರಗಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿಯಾಗಿ ನೇಮಕ ಮಾಡುವ ಮೂಲಕ ಹೊಸದೊಂದು ಟ್ರಂಪ್ ಕಾರ್ಡ್ ಇಲ್ಲಿ ಎಸೆದಿದೆ ಅಂತ ಗೊತ್ತಾಗಿದೆ. ಇದೇ ಇಪ್ಪತ್ತೊಂದರಂದು ಹುಮನಾಬಾದ್ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಗ್ರಾಮಗಳಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಸೇರಿದಂತೆ ಗೋಡೆ ಬರಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಅಲ್ಲದೆ ಕಲಬುರಗಿ ಜಿಲ್ಲೆಯ ಗ್ರಾಮಗಳಲ್ಲಿ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಪ್ರವಾಸ ಕೈಗೊಳ್ಳಲಿದ್ದಾರೆ. ಈ ನಿಟ್ಟಿನಲ್ಲಿ ಬೀದರ್ ಮತ್ತು ಗುಲ್ಬರ್ಗಾ ಎರಡೂ ಲೋಕಸಭಾ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿರ್ತಕ್ಕಂತಹ ಬಿಜೆಪಿ ಹೈಕಮಾಂಡ್ ಶತಾಯಗತಾಯವಾಗಿ ಈ ಎರಡು ಕ್ಷೇತ್ರಗಳನ್ನ ಬಿಜೆಪಿ ಗೆಲ್ಲಲೇಬೇಕು. ಯಾಕಂದ್ರೆ ಬೀದರ್ ಲೋಕಸಭಾ ಕ್ಷೇತ್ರ ಕೂಡ ಕ್ರಿಟಿಕಲ್ ಆಗಿರ್ತಕ್ಕಂಥದ್ದು. ಇಲ್ಲಿ ಬಿಜೆಪಿಯ ಆಂತರಿಕ ಕಚ್ಚಾಟ, ಬಿಜೆಪಿಯ ಆಂತರಿಕ ಭಿನ್ನಮತ ಪಕ್ಷಕ್ಕೆ ಭಾರಿ ಹಾನಿಯುಂಟಾಗುವಂತಹ ಮುನ್ಸೂಚನೆಯನ್ನ ಕಂಡಂತಹ ಬಿಜೆಪಿ ಹೈಕಮಾಂಡ್ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಈ ಲೋಕಸಭಾ ಕ್ಷೇತ್ರಕ್ಕೆ ಉಸ್ತುವಾರಿಯನ್ನ ನೀಡಿದ್ದಾರೆ. ರಾಜ್ಯದ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಎಂಟು ಕ್ಲಸ್ಟರ್ಗಳಂದ್ರೆ ಎಂಟು ವಿಭಾಗಗಳನ್ನ ಮಾಡುವ ಮೂಲಕ ಬಿಜೆಪಿ ಎಂಟು ವಿಭಾಗಗಳಲ್ಲಿ ರಾಷ್ಟ್ರೀಯ ಬಿಜೆಪಿಯ ರಾಷ್ಟ್ರೀಯ ನಾಯಕರನ್ನ ಇಲ್ಲಿ ಉಸ್ತುವಾರಿಯಾಗಿ ನೇಮಕ ಮಾಡುವ ಮೂಲಕ ತನ್ನ ಚುನಾವಣಾ ರಣತಂತ್ರವನ್ನ ಹಣದಿದೆ ಅಂತ ಬಲ್ಲ ಮೂಲಗಳ ಪ್ರಕಾರ ಮಾಹಿತಿ ಗೊತ್ತಾಗಿದ್ದು, ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗ್ರೌಂಡ್ ಜೀರೋದಿಂದ ಅಂದ್ರೆ ಬೂತ್ ಮಟ್ಟದಿಂದ ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗ್ಬೇಕು, ಜನರ ಬಳಿ ಯಾವ ರೀ ಯಾವ ರೀತಿ ಹೋಗ್ಬೇಕು, ಜನರನ್ನ ತನ್ನ ಪಕ್ಷದತ್ತ ಯಾವ ರೀತಿ ಆಕರ್ಷಣೆ ಆಕರ್ಷಣೆ ಮಾಡಬೇಕು, ಎಲ್ಲ ಟೆಕ್ನಿಕಲ್ ಆಗಿ ಕೆಲಸ ಮಾಡಲು ಬಿಜೆಪಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ.
ಏನು ಕಲಬುರಗಿಯ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರ್ತಕ್ಕಂತಹ ಬಿಜೆಪಿ ಈ ಹಿಂದೆ ಕೂಡ ಅಲ್ಲಿ ಡಾಕ್ಟರ್ ಜಾಧವ್ ಅವರು ಸಂಸದರಾಗಿದ್ದಾರೆ. ಮತ್ತೊಮ್ಮೆ ಅಲ್ಲಿ ಲೋಕಸಭೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಲೋಕಸಭೆಗೆ ನೋ ಎಂಟ್ರಿ ಮಾಡುವ ಮೂಲಕ ದೇಶದ ಏನು ವಿಪಕ್ಷಗಳಿವೆ ಅವೆಲ್ಲರಿಗೂ ಕೂಡ ಒಂದು ಮೆಸೇಜ್ ಪಾಸ್ ಮಾಡುವಂಥದ್ದು. ಎಲ್ಲೋ ಒಂದ್ ಕಡೆ ದೇಶದ ವಿಪಕ್ಷ ವಿಪಕ್ಷದ ಮುಖಂಡರೇನಿದ್ದಾರೆ, ಕಾಂಗ್ರೆಸ್ನ ಎ I C C ಅಧ್ಯಕ್ಷರ ಸ್ವಂತ ಊರಿನಲ್ಲಿ ಸ್ವಂತ ಕ್ಷೇತ್ರದಲ್ಲಿ ಅವರನ್ನ ಸೋಲಿಸಿದೇವೆ ಸೋಲಿಸಿದ್ದೇವೆ ಅನ್ನಂತಹ ಒಂದು ಮೆಸೇಜ್ ಪಾಸ್ ಮಾಡಲಿಕ್ಕೆ ಬಿಜೆಪಿ ರಣತಂತ್ರ ಹಣಿದಿದೆ ಅನ್ನೋಂಥದ್ದು ಮೂಲಗಳಿಂದ ಮಾಹಿತಿ ಗೊತ್ತಾಗಿದೆ. Anil Kumar Deshmukh, Zee Kannada news, Bidar.
R R Nagar ಮತ್ತು ಯಶವಂತಪುರ ಕ್ಷೇತ್ರಗಳನ್ನು ಒಳಗೊಂಡ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಂಸದ ಡಿಕೆ ಸುರೇಶ್ಗೆ ಎಸ್ ಟಿ ಸೋಮಶೇಖರ್ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಬಿಪಿಎಡ್ ಗ್ರೌಂಡ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಜನಸ್ಪಂದನ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಡಿಕೆ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್.
ಬಿಜೆಪಿಯ ಯಶವಂತಪುರದ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಸೇರ್ತಾರಾ? ಈ ಒಂದು ಪ್ರಶ್ನೆ ಹಲವು ದಿನಗಳಿಂದ ಕೇಳಿ ಬರ್ತಾ ಇದೆ. ಅಲ್ಲದೆ ಎಸ್ ಟಿ ಸೋಮಶೇಖರ್ ಕೂಡ ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ. ಇವತ್ತು ಕೂಡ ಕಾಂಗ್ರೆಸ್ನ ಅಥವಾ ರಾಜ್ಯ ಸರ್ಕಾರದ ಒಂದು ಕಾರ್ಯಕ್ರಮ ಇತ್ತು ಜ್ಞಾನಭಾರತಿ ಆವರಣದಲ್ಲಿ ಬೆಂಗಳೂರಿನಲ್ಲಿ, ಜನರ ಕುಂದುಕೊರತೆಯನ್ನು ಆಲಿಸುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಎಸ್ ಟಿ ಸೋಮಶೇಖರ್ ಕೂಡ ಮತ್ತೊಮ್ಮೆ ಪಾಲ್ಗೊಂಡಿದ್ದರು. ಅಷ್ಟೇ ಅಲ್ಲ, ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರನ್ನು, ರಾಜ್ಯ ಸರ್ಕಾರವನ್ನು, ಸಂಸದ ಡಿ ಕೆ ಸುರೇಶ್ ಅವರನ್ನು ಹಾಡಿ ಹೊಗಳಿದ್ದಾರೆ. ಅವರ ಕಾರ್ಯವೈಖರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟೇ ಆಗಿದ್ದರೆ ಇದು ವಿಶೇಷ ಆಗಿರಲಿಲ್ಲ, ಯಾಕಂದರೆ ಕಳೆದ ಕೆಲ ದಿನಗಳಿಂದ ಇದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಆದರೆ ಇವತ್ತು ಇವರ ಜೊತೆಯಲ್ಲಿ, ಎಸ್ ಟಿ ಸೋಮಶೇಖರ್ ಅವರ ಜೊತೆಯಲ್ಲಿ, ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ದು ಮುನಿರತ್ನ ಅವರು, ರಾಜರಾಜೇಶ್ವರಿ ಕ್ಷೇತ್ರದ ಶಾಸಕರವರು ವೇದಿಕೆಯಲ್ಲಿ ಅವರು ಕಾಣಿಸ್ಕೊಂಡಿದ್ರು. ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು, ಅವ್ರ ಜೊತೆಯಲ್ಲಿ ಮಾತಾಡಿದ್ರು. ಕಳೆದ ಕೆಲ ದಿನಗಳ ಹಿಂದೆ ಇದೇ ಮುನಿರತ್ನ ಅವರು, ಶಾಸಕ ಮುನಿರತ್ನ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡೋದಕ್ಕೆ ತೀವ್ರ ಪರದಾಟ ಮಾಡಿದರು. ಎಲ್ಲೆಲ್ಲಿಯೂ ಹೋಗಿ ಅವ್ರ ಹತ್ರ ಹೋಗಿ ಕಾಲಿಗೆ ಬಿದ್ದು ತಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ವಾಪಸ್ ಕೊಡಿ, ಸರ್ಕಾರ ವಾಪಸ್ ತೆಗೆದುಕೊಂಡಿದೆ ಅನುದಾನವನ್ನು ವಾಪಸ್ ಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅಂಥ ಸನ್ನಿವೇಶ ಕೂಡ ನಡೆದಿತ್ತು. ಇವತ್ತು ಡಿ ಕೆ ಶಿವಕುಮಾರ್ ಅವರ ಪಕ್ಕದಲ್ಲಿ ಕೂತ್ಕೊಂಡು ಮುನಿರತ್ನ ಅವರು ಒಂದಷ್ಟು ಸಮಯ ಮಾತಾಡಿದ್ರು, ನಗ್ನಾಗ್ತಾನೆ ಮಾತಾಡಿದ್ರು. ಅದು ಏನು ಮಾತಾಡಿದ್ರು ಬಿಟ್ಟರು ಗೊತ್ತಿಲ್ಲ, ಆದರೆ ಇಬ್ಬರು ಕೂಡ ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ಸಾಕಷ್ಟು ಸಮಯ ಪರಸ್ಪರ ಖುಷಿ ಖುಷಿಯಿಂದಾನೆ ನಗ್ನಗ್ತಾನೆ ಮಾತಾಡ್ತಾ ಇದ್ರು. ಆದರೆ ವೇದಿಕೆಯಲ್ಲಿ ಮಾತ್ರ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಶಾಸಕ ಮುನಿರತ್ನ ಅವರು ರಾಜಕೀಯವಾಗಿ ಅಂತರವನ್ನು ಕಾದುಕೊಂಡಿದ್ದಾರೆ. ಯಾಕಂದರೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ವೇದಿಕೆ ಹಂಚಿಕೊಳ್ಳೋದರ ಜೊತೆಯಲ್ಲಿ ಸರ್ಕಾರವನ್ನು, ಸರ್ಕಾರದ ಕಾರ್ಯವೈಖರಿಯನ್ನು, ಡಿ ಕೆ ಶಿವಕುಮಾರ್ ಅವರ ಕಾರ್ಯವೈಖರಿಯನ್ನು, ಸಂಸದರ ಕಾರ್ಯವೈಖರಿಯನ್ನು ಹೀಗೆ ಎಲ್ಲರನ್ನೂ ಕೂಡ ಹೊಗಳ್ತಾ ಇದ್ದಿದ್ರೆ ಮತ್ತೊಮ್ಮೆ ಅನುಮಾನಕ್ಕೆ ಕಾರಣ ಆಗ್ತಿತ್ತೇನೋ, ಮುನಿರತ್ನ ಅವರು ಮತ್ತೆ ಕಾಂಗ್ರೆಸ್ಗೆ ವಾಪಸ್ ಹೋಗ್ಬಿಡ್ತಾರಾ ಅಂತೇಳಿ ಅಂತಹ ರೀತಿಯಲ್ಲಿ ಅನುಮಾನ ಬರೋ ರೀತಿಯಲ್ಲಿ ಆ ಒಂದು ಸನ್ನಿವೇಶ ಸೃಷ್ಟಿಯಾಗ್ತಾ ಇತ್ತು. ಆದರೆ ಮುನಿರತ್ನ ಅವರು ರಾಜಕೀಯ ವೇದಿಕೆಯಲ್ಲಿ ಆ ಒಂದು ವೇದಿಕೆಯಲ್ಲಿ ಮಾತಾಡ್ತಾ, ಇದು ರಾಜಕೀಯದ ಉದ್ದೇಶಕ್ಕಾಗಿ ಬಳಸ್ಕೊಳ್ಳುವಂಥ ವೇದಿಕೆ ಅಲ್ಲ, ರಾಜಕೀಯ ಭಾಷಣ ಮಾಡುವಂಥ ವೇದಿಕೆ ಅಲ್ಲ, ಏನಿದ್ರೂ ಜನರ ಸಮಸ್ಯೆಯನ್ನು ಆಲಿಸ್ಕೋಬೇಕು, ಜನರ ಸಮಸ್ಯೆ ಏನಿದೆ ಅದನ್ನು ಕೇಳಬೇಕು. ಸರ್ಕಾರ ಇವತ್ತು ಮನೆ ಬಾಗಿಲಿಗೆ ಬಂದಿದೆ, ನಮ್ಮ ಕ್ಷೇತ್ರದಲ್ಲಿ ಜನರ ಸಮಸ್ಯೆಯನ್ನು ಕೇಳ್ತಾ ಇದೆ, ಅದನ್ನು ಸದುಪಯೋಗವನ್ನು ಜನರು ಬಳಸ್ಕೊಳ್ಳಿ, ರಾಜಕೀಯವಾಗಿ ನಾನು ಏನೂ ಮಾತಾಡಲ್ಲ ಅನ್ನೋಂಥ ವಿಚಾರವನ್ನು ಸ್ಪಷ್ಟವಾಗಿ ಮುನಿರತ್ನ ಅವರು ಹೇಳಿದ್ದಾರೆ. ಆದರೆ ಎಸ್ ಟಿ ಸೋಮಶೇಖರ್ ಅವರು ಮಾತ್ರ ಮುಕ್ತವಾಗಿ ತಮ್ಮ ಕ್ಷೇತ್ರದಲ್ಲಿ, ಯಶವಂತಪುರ ಕ್ಷೇತ್ರದ ಭಾಗದಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಇದೆ, ಸೊ ಡಿ ಕೆ ಶಿವಕುಮಾರ್ ಅವರಿಂದ ಎಷ್ಟು ಅನುಕೂಲಗಳಾಗಿದೆ, ಈ ಹಿಂದಿನಿಂದ ಎಷ್ಟು ಅನುಕೂಲ ಆಗಿದೆ, ಒಬ್ಬ ಸಂಸದರಾಗಿ ಡಿ ಕೆ ಸುರೇಶ್ ಅವರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನು ಇಡೀ ರಾಜ್ಯದ ರಾಜ್ಯಕ್ಕೆ ತೋರಿಸ್ಕೊಟ್ಟಿದ್ದಾರೆ, ಅಷ್ಟು ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ಹಾಡಿ ಹೊಗಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಡಿ ಕೆ ಶಿವ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಸಹಿತ ಸರ್ಕಾರದ ಯೋಜನೆಗಳ ಬಗ್ಗೆ ಈ ಸಂದರ್ಭದಲ್ಲಿ ವಿವರಿಸಿದರು. ಹಿಂದಿನ ಅವಧಿಯಲ್ಲಿ ಬಂದಂಥ ಸರ್ಕಾರಗಳು ಮಾಡದೇ ಇರುವಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ, ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಆ ಕಾರ್ಯಕ್ರಮದಲ್ಲಿ ವಿವರಿಸ್ತಾ ಹೋದರು. ಸಾಕಷ್ಟು ವಿಚಾರಗಳನ್ನು ಸರ್ಕಾರದ ಪರವಾಗಿ ಹೇಳಿದರು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳಿದರು, ಜನರಿಗೆ ಎಷ್ಟರ ಮಟ್ಟಿಗೆ ರೀಚ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿದರು, ಇರುವಂಥ ಅಲ್ಪ ಸ್ವಲ್ಪ ಸ್ವಲ್ಪ ನ್ಯೂನ್ಯತೆಗಳ ಬಗ್ಗೆನೂ ಕೂಡ ತಮ್ಮ ಭಾಷಣದಲ್ಲಿ ಪ್ರಸ್ತಾಪವನ್ನು ಮಾಡಿದರು. ಒಟ್ಟಾರೆಯಾಗಿ ಇವತ್ತಿನ ವೇದಿಕೆಯಲ್ಲಿ ಒಂದು ಕಡೆಯಲ್ಲಿ ಬಲಗಡೆಯಲ್ಲಿ ಎಸ್ ಟಿ ಸೋಮಶೇಖರ್, ಎಡಗಡೆಯಲ್ಲಿ ಮುನಿರತ್ನ ಅವರ ನಡುವೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂತಿದ್ದು ಭಾಳ ವಿಶೇಷವಾಗಿತ್ತು. ಎಸ್ ಟಿ ಸೋಮಶೇಖರ್ ಅವರು ತಮ್ಮ ನಡೆಯನ್ನು ಬದಲಿಸಿಲ್ಲ ಇನ್ನೂ ಅನ್ನೋದು ಸ್ಪಷ್ಟವಾಗಿದೆ. ಮುನಿರತ್ನ ಅವರು ವೇದಿಕೆ ಹಂಚಿಕೊಂಡರು ಸಹಿತ ತಮ್ಮ ನಿಷ್ಠೆಯನ್ನು, ಪಕ್ಷಕ್ಕೆ ಬಿ ಜೆ ಪಿಗೆ ಇರುವಂಥ ನಿಷ್ಠೆಯನ್ನು ಸದ್ಯಕ್ಕಂತೂ ಬಿಟ್ಟಿಲ್ಲ ಅನ್ನೋದು ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಬೇಸಿಗೆಗೂ ಮುನ್ನವೇ ಕುಡಿಯುವ ನೀರಿಗೆ ಹಾಹಾಕಾರ ಈಗ ಶುರುವಾಗಿವೆ. ಹೀಗಾಗಿ ಜನ ಅನಿವಾರ್ಯವಾಗಿ ಖಾಸಗಿ ಟ್ಯಾಂಕರ್ ನೀರಿನ ಮೊರೆ ಹೋಗ್ತಿದ್ದಾರೆ. ಆದರೆ ಇದನ್ನೇ ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಮಾಲೀಕರು, ಅಂದರೆ ಟ್ಯಾಂಕರ್ ಮಾಲೀಕರು ಜನರ ಬಳಿ ಹೆಚ್ಚು ಹಣವನ್ನು ಪೀಕ್ತಿದ್ದಾರೆ. ಸದ್ಯ ಇದಕ್ಕೆ ಬ್ರೇಕ್ ಹಾಕಲು ಪಾಲಿಕೆ ಮುಂದಾಗಿದೆ. ಬಿಬಿಎಂಪಿ ಕಡೆಯಿಂದ ಯಾವ ರೀತಿಯಾಗಿ ಪ್ಲಾನಿಂಗ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ.
ಸಿಲಿಕಾನ್ ಸಿಟಿಯಲ್ಲಿ ನೀರಿನ ಸಮಸ್ಯೆ ಎದುರಾಗಿರುವಂಥದ್ದು. ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ಕಾವೇರಿ ನೀರಾಯ ಆಗಿರ್ಬೋದು, ಹಾಗೆಯೇ ಬೋರ್ವೆಲ್ ನೀರು ಈಗಾಗಲೇ ಬತ್ತಿರುವಂಥದ್ದು. ಸೊ ಜನಸಾಮಾನ್ಯರು ಬಹಳಷ್ಟು ಜನ ಬಾಡಿಗೆ ಮನೆ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಸೊ ಇದನ್ನೇ ಒಂದು ಸದುಪಯೋಗ ಮಾಡಿಕೊಂಡಂತಹ ಟ್ಯಾಂಕರ್ ಮಾಲೀಕರು ಏನಿದ್ದಾರೆ, ಸುಮಾರು ಐನೂರು ರೂಪಾಯಿ ಆರುನೂರು ರೂಪಾಯಿಗೆ ಮಾರ್ತಿದ್ದಂತಹ ಟ್ಯಾಂಕರ್ ನೀರುಗಳನ್ನು ಸಾವಿರ, ಎರಡು ಸಾವಿರ, ಐದು ಸಾವಿರಕ್ಕೆ ಈಗ ಮಾರಾಟ ಮಾಡ್ತಾ ಇರುವಂಥದ್ದು. ಸೊ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಬಿ ಬಿ ಎಂ ಪಿ ಈಗಾಗಲೇ ಪ್ಲಾನನ್ನು ಮಾಡಿಕೊಂಡಿದೆ. B B M P commissioner Tushar Girinath ಅವರು ಎಂಟು ವಲಯಗಳ ಎಲ್ಲ ಒಂದು ಸಿಬ್ಬಂದಿಗಳಿಗೆ ಒಂದು ಸೂಚನೆ ಕೊಟ್ಟಿರುವಂಥದ್ದು, ಯಾರು ಟ್ಯಾಂಕರ್ ನೀರುಗಳಿಗೆ ಹೆಚ್ಚುವರಿಯಾಗಿ ನೀರು ತೆಗೆದುಕೊಳ್ತಾರೆ ಸೊ ಅವರ ಲೈಸೆನ್ಸ್ ಅನ್ನ ರದ್ದು ಮಾಡುವಂತೆ ಸೂಚನೆ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಜಲಮಂಡಲಿ ಆಗಿರ್ಬೋದು, B W S S B ಈಗಾಗಲೇ ಟ್ಯಾಂಕರ್ನ ನೀರಿನ ದರಕ್ಕೆ ಇಷ್ಟೇ ವಸೂಲಿ ಮಾಡಬೇಕು, ಅಂದ್ರೆ ಒಬ್ಬ ವ್ಯಕ್ತಿಯಿಂದ ಇಷ್ಟೇ ದರ ವಸೂಲಿ ಮಾಡಬೇಕನ್ನೋದು ನಿಟ್ಟಿನ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳೋದಕ್ಕೆ ಕೂಡ ಮುಂದಾಗಿರುವಂಥದ್ದು. ಸೊ ಬೆಂಗಳೂರು ಅಂದರೆ ಈಗಾಗಲೇ ಬೆಂಗಳೂರಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಿಚಾರಕ್ಕೆ ಬಹಳಷ್ಟು ಜನರು ಬರ್ತಾರೆ. ಸೊ ಇಲ್ಲಿ ಬಹಳಷ್ಟು ಜನರು ವಾಸಿಸುವಂತಹ ಪ್ರದೇಶಗಳಲ್ಲಿ ಬೇಸಿಗೆ ಬರುವ ಮುಂಚೆ ಈಗ ನೀರಿನ ಸಮಸ್ಯೆ ಕಾಡ್ತಾ ಇರುವಂಥದ್ದು. ಸೊ ಸದ್ಯ ಎಲ್ಲ ಕಡೆ ಒಂದು ಪ್ರಮುಖ ಪ್ರದೇಶಗಳಾದ ರಾಜಾಜಿನಗರ ಆಗಿರ್ಬೋದು, ಮಲ್ಲೇಶ್ವರ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ಹೀಗೆ ಬಹುತೇಕ ಕಡೆಗಳಲ್ಲಿ ನೀರಿಲ್ಲದೆ ಜನಸಾಮಾನ್ಯರು ಪರದಾಟ ಮಾಡ್ತಾ ಇದ್ದಾರೆ. ಆದರೆ ಟ್ಯಾಂಕರ್ ಮಾಲೀಕರು ಎಲ್ಲೆಲ್ಲಿಂದಲೂ ನೀರನ್ನು ತಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿಗೆ ಕೊಡುವ ನೀರನ್ನು, ಅಂದರೆ ಈಗಾಗಲೇ ಬಿ ಬಿ ಎಂ ಪಿ ಒಂದು ದರ ನಿಗದಿ ಮಾಡಿದೆ, ಆ ದರಕ್ಕಿಂತ ದುಪ್ಪಟ್ಟಾಗಿ ಹಣವನ್ನು ವಸೂಲಿ ಮಾಡ್ತಾ ಇರೋ ಕಾರಣಕ್ಕಾಗಿ ಈಗಾಗಲೇ ಸಾರ್ವಜನಿಕರು ಬಿ ಬಿ ಎಂ ಪಿಗೆ ದೂರನ್ನು ಕೂಡ ನೀಡಿದ್ರು. ಸೊ ಈ ಕಾರಣಕ್ಕಾಗಿ ಬಿ ಬಿ ಎಂ ಪಿ ಈ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿರುವಂಥದ್ದು. ಮುಂಬರುವಂತಹ ದಿನಗಳಲ್ಲಿ ಎಲ್ಲರೂ ಕೂಡ ಅಂದರೆ ಯಾರಾದರೂ ನೀರನ್ನು ನಾವು ಟ್ಯಾಂಕರಿಂದ ಮನೆಗೆ ಹಾಕಿಸ್ಬೇಕಾದ್ರೆ ಆ ಬಿ ಬಿ ಎಂ ಪಿ ಏನು ದರ ನಿಗದಿ ಮಾಡುತ್ತೆ, B W S S B ಏನು ದರ ನಿಗದಿ ಮಾಡುತ್ತೆ ಅಷ್ಟು ಮಾತ್ರ ಹಣವನ್ನು ಕೊಡಬೇಕಂತ ಅಧಿಕಾರಿಗಳು ಕೂಡ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿರುವಂಥದ್ದು.
ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕುಡಿದು ವಾಹನ ಚಾಲನೆ ಮಾಡ್ತಾ ಇರುವ ಪ್ರಕರಣಗಳು ಹೆಚ್ಚಾಗ್ತಿವೆ. ಈ ಹಿನ್ನೆಲೆ ಸಂಚಾರಿ ಪೊಲೀಸರು ರಾತ್ರೋರಾತ್ರಿ ಮೂರು ಸಾವಿರದ ಎಂಟುನೂರ ನಾಲ್ಕು ವಾಹನಗಳ ತಪಾಸಣೆ ನಡೆಸಿ ಹನ್ನೆರಡು ಜನ ಖಾಸಗಿ ಬಸ್ ಚಾಲಕರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ. ನೋಡೋಣ ಬನ್ನಿ.
ಬೆಂಗಳೂರಿನ ಸಂಚಾರಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಗಳನ್ನು ನಡೆಸ್ತಾನೆ ಇದ್ದಾರೆ. ಅದರಲ್ಲೂ ಕೂಡ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಓಡಾಡೋರ ವಿರುದ್ಧವಾಗಿ ಸತತವಾಗಿ ಕಾರ್ಯಾಚರಣೆಗೆ ಬೆಂಗಳೂರು ಪೊಲೀಸರು ಇಳಿದಿರುವಂಥದ್ದು. ಅನೇಕ ದಿನಗಳಿಂದಲೂ ಕೂಡ ಅಂತಂದರೆ ಹೆಲ್ಮೆಟ್ ಧರಿಸ ಧರಿಸದೆ ಓಡಾಡೋರಾಗಿರ್ಬೋದು, ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡೋರಾಗಿರ್ಬೋದು, ನೋ ಪಾರ್ಕಿಂಗ್ನಲ್ಲಿ ವಾಹನಗಳನ್ನು ಪಾರ್ಕ್ ಮಾಡೋರಾಗಿರ್ಬೋದು. ಈ ಹಿನ್ನೆಲೆಯಲ್ಲಿ ಭರ್ಜರಿಯಾದಂತಹ ಕಾರ್ಯಾಚರಣೆಯನ್ನು ಕೂಡ ನಡೆಸಿ ದಂಡವನ್ನು ವಸೂಲಿ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ನಿನ್ನೆ ತಾನೇ ದಕ್ಷಿಣ ವಿಭಾಗದ ಸಂಚಾರಿ ಪೊಲೀಸರು ಕೂಡ ಐವತ್ತು ಸಾವಿರಕ್ಕಿಂತ ಹೆಚ್ಚು ದಂಡವನ್ನು ಉಳಿಸಿಕೊಂಡವರ ವಿರುದ್ಧವಾಗಿ ಸಮರವನ್ನು ಸಾರಿದ್ರು. ಇನ್ನು ಅನೇಕ ವಾಹನಗಳನ್ನು ಕೂಡ ಸೀಸ್ ಮಾಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಒಂದು ಕೋಟಿಗೂ ಅಧಿಕ ಮೊತ್ತದ ದಂಡ ಕೂಡ ಬಾಕಿ ಇರೋದು ಕೂಡ ಗೊತ್ತಾಗಿರುವಂಥದ್ದು. ಈಗ ನಿನ್ನೆ ರಾತ್ರಿ ಮತ್ತೆ ಸಂಚಾರಿ ಪೊಲೀಸರು ಒಂದು ಭರ್ಜರಿ ಕಾರ್ಯಾಚರಣೆಯನ್ನು ಕೂಡ ನಡೆಸಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಕೇಸ್ಗಳು ಪದೇ ಪದೇ ಪತ್ತೆ ಆಗ್ತಾನೆ ಇರುತ್ತೆ. ಹೀಗಾಗಿ ಡ್ರಂಕ್ ಅಂಡ್ ಡ್ರೈವ್ ಮಾಡುವಂಥವರ ವಿರುದ್ಧವಾಗಿ ಸಮರ ಕೇಳಿದಿರುವಂಥದ್ದು. ನಿನ್ನೆ ಬರೋಬ್ಬರಿ ಮೂರು ಸಾವಿರದ ಎಂಟುನೂರಕ್ಕೂ ಅಧಿಕ ವಾಹನಗಳನ್ನು ಆ ಬೆಂಗಳೂರು ಪೋ ಸಂಚಾರಿ ಪೊಲೀಸರು ಸರ್ಚ್ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಡ್ರಂಕ್ ಅಂಡ್ ಡ್ರೈವ್ ಮಾಡೋರ ವಿರುದ್ಧವಾಗಿ ಸಮರವನ್ನು ಸಾರಿರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ರಾತ್ರೋರಾತ್ರಿ ಮೂರು ಸಾವಿರದ ಎಂಟುನೂರು ನಾಲ್ಕು ವಾಹನಗಳನ್ನು ಏನು ಚೆಕ್ ಮಾಡಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಏಳ್ನೂರ ಅರವತ್ತೆರಡು ಖಾಸಗಿ ವಾಹನಗಳನ್ನು ಕೂಡ ಚೆಕ್ ಮಾಡಲಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹನ್ನೆರಡು ಜನ ಖಾಸಗಿ ಬಸ್ ವಾಹನ ಚಾಲಕರು ಮದ್ಯಪಾನ ಮಾಡಿರುವುದು ಕೂಡ ಗೊತ್ತಾಗಿದೆ. ಅವರ ವಿರುದ್ಧವಾಗೂ ಕೂಡ ಕೇಸ್ ಜಡಿಯಲಾಗಿರುವಂಥದ್ದು. ಇನ್ನು ಪ್ರಮುಖವಾಗಿ ಹದಿನಾಲ್ಕು ದ್ವಿಚಕ್ರ ವಾಹನ, ಹದಿಮೂರು ಕಾರು, ಹಾಗೆಯೇ ನಾಲ್ಕು ಆಟೋ ರಿಕ್ಷಾ, ಹನ್ನೆರಡು ಬಸ್ಗಳನ್ನು ಕೂಡ ಸೀಸ್ ಮಾಡಿದ್ದಾರೆ. ಒಟ್ಟು ನಲವತ್ತೆಂಟು ಪ್ರಕರಣಗಳನ್ನು ಕೂಡ ದಾಖಲು ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಕುಡಿದು ಅಪಘಾತ ಮಾಡೋರ ಸಂಖ್ಯೆ ಹೆಚ್ಚಾಗಿರೋದ್ರು ಅಂತಂದ್ರು ಏನು ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟಕ್ಕೆ ಅಪಘಾತಗಳು ಕೂಡ ಆಗಿರುತ್ತೆ. ಇಂಥವರನ್ನು ಕೂಡ ಪತ್ತೆ ಮಾಡಿ ಕೇಸ್ ಜಡಿಯುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇನ್ನು ಅನೇಕ ದಿನಗಳಿಂದಲೂ ಕೂಡ ಸಾರ್ವಜನಿಕರಿಂದ, ವಾಹನ ಸವಾರರಿಂದಲೂ ಕೂಡ ಅನೇಕ ಕಂಪ್ಲೇಂಟ್ಗಳು ಕೂಡ ರಿಜಿಸ್ಟರ್ ಆಗಿರುತ್ತೆ. ಮದ್ಯಪಾನ ಮಾಡಿ ವಾಹನವನ್ನು ಚಾಲನೆ ಮಾಡ್ತಾರೆ, ಇತರರಿಗೂ ತೊಂದರೆ ಕೊಡುವಂತಹ ಕೆಲಸವನ್ನು ಅನೇಕರು ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕಂಪ್ಲೇಂಟ್ಗಳು ಕೂಡ ಸಾಲು ಸಾಲಾಗಿ ಬರ್ತಾ ಇದ್ವು. ಹೀಗಾಗಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿರುವಂಥದ್ದು. ನಗರ ಸಂಚಾರ ವಿಭಾಗದ ಜಂಟಿ ಆಯುಕ್ತರಾದಂತಹ ಅನುಚೇತ್ ಅವರು ಕೂಡ ಸ್ಪಷ್ಟವಾದ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಕ್ಯಾಮ್ರಾಗಳಲ್ಲಿ ಏನು ನಾವು ಉಲ್ಲಂಘನೆ ಮಾಡಿದಂತಹ ನಿಯಮಗಳು ಏನು ಕ್ಯಾಪ್ಚರ್ ಆಗುತ್ತೆ ಅವರ ವಿರುದ್ಧವಾಗೂ ಸಮರ ಸಾರಬೇಕು. ಹಾಗೇನೆ ಬೇಕಾಬಿಟ್ಟಿಯಾಗಿ ವಾಹನ ಚಾಲನೆ ಮಾಡೋರಾಗಿರ್ಬೋದು, ವೀಲಿಂಗ್ ಮಾಡೋರಾಗಿರ್ಬೋದು, ಇಂಥವರ ವಿರುದ್ಧವಾಗೂ ಕೂಡ ಸಮರ ಸಾರುವಂತಹ ಕೆಲಸವನ್ನು ಸಂಚಾರಿ ಪೊಲೀಸರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ತಾನೇ ಈಗ ಶಾಲಾ ಬಸ್ ವಾಹನಗಳನ್ನು ಯಾರು ಚಾಲನೆ ಮಾಡ್ತಾರೆ ಆ ಬಸ್ ವಾಹನಗಳ ಚಾಲಕರಿಗೂ ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಇತ್ತೀಚೆಗೆ ಮಾಡಿದರು. ಅದೇ ರೀತಿ ಖಾಸಗಿ ವಾಹನಗಳನ್ನು ಕೂಡ ಪರಿಶೀಲನೆ ಕೆಲಸವನ್ನು ಮಾಡಿದರು. ಈಗ ಮತ್ತೆ ಅಂತಹದೇ ಕಾರ್ಯಾಚರಣೆಗೆ ಖಂಡಿತವಾಗ್ಲೂ ಈಗ ಸಂಚಾರಿ ಪೊಲೀಸರು ಇಳಿದಿರುವಂಥದ್ದು ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಶ್ಲಾಘನೀಯ. ಯಾರೆಲ್ಲ ಆ ಮದ್ಯಪಾನವನ್ನು ಮಾಡಿ ಸಂಚಾರ ಮಾಡ್ತಾರೋ ಅವರ ಡಿ ಎಲ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ ಇರ್ತಾರೆ ಸಂಚಾರಿ ಪೊಲೀಸರು. ಅದು ಆರ್ ಟಿ ಒಗೂ ಕೂಡ ಪತ್ರ ಬರೆಯುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ ಇರ್ತಾರೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಯಾರೆಲ್ಲ ಸಂಚಾರ ನಿಯಮಗಳನ್ನು ಬ್ರೇಕ್ ಮಾಡಿ ಡ್ರಂಕ್ ಅಂಡ್ ಡ್ರೈವ್ ಮಾಡೋದಾಗಿರ್ಬೋದು, ಹೆಲ್ಮೆಟ್ ಧರಿಸಿದವರಾಗಿರ್ಬೋದು, ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಭಾಗಿಯಾಗ್ತಾರಲ್ಲ ಅವರೆಲ್ಲರನ್ನೂ ಕೂಡ ಅವರ ಡಿ ಎಲ್ಗಳನ್ನು ಕೂಡ ಅವರ ಅವರು ಮಾಡಿದಂತಹ ತಪ್ಪಿನ ಮೇರೆಗೆ ಅಂತಂದರೆ ತೀವ್ರತೆಯನ್ನು ಪರಿಶೀಲನೆ ನಡೆಸಿ ಅವರ ಡಿ ಎಲ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿಸುವಂತಹ ನಿಟ್ಟಿನಲ್ಲಿ ಪತ್ರವನ್ನು ಬರೆಯೋದಕ್ಕೂ ಕೂಡ ಸಂಚಾರಿ ಪೊಲೀಸರು ಸನ್ನದ್ಧರಾಗಿರುವಂಥದ್ದು. ಹೀಗಾಗಿ ಸಂಚಾರಿ ಪೊಲೀಸರು ಖಂಡಿತವಾಗಲೂ ನಿಯಮ ಉಲ್ಲಂಘನೆ ಮಾಡೋರ ವಿರುದ್ಧವಾಗಿ ಸಮರವನ್ನು ಇದೇ ರೀತಿಯಾಗಿ ಸಾರ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು. Vishwanath Harihara, Zee Kannada news, Bengaluru.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.